ದಿನ ನಾವು ಈ ಸಂದೇಶಗಳು ನೋಡ್ತೀವಿ ವಾಟ್ಸಪ್ಪಲ್ಲಿ. ಆದರೆ ಈ ಗುಡ್ ಮಾರ್ನಿಂಗು, ಗುಡ್ ನೈಟು ಅನ್ನೋದು ಹಾಕೋ ಬದಲು, ಈಗ ಒಂದು ಹುಟ್ಟಿದಬ್ಬದ ಯಾರ್ದೋ ಗೊತ್ತಾಯ್ತು, ನಾವೇನು ಮಾಡ್ತೀವಿ, ಅವರಿಗೆ ಸಂದೇಶ ಕಳಿಸ್ತೀವಿ ವಾಟ್ಸಪ್ಪಲ್ಲಿ. ಅದ್ರ ಬದಲು 2 ನಿಮಿಷ, 3 ನಿಮಿಷ, ರಾತ್ರಿ 10 ಗಂಟೆವರೆಗೂ ಸಮಯ ಇರುತ್ತೆ ಅವ್ರು ಮಲಗೋವರೆಗೂ. ಆ ಸಮಯದಲ್ಲಿ ನೋಡಪ್ಪ, ನಂಗೆ ಟೈಮ್ ಇರಲಿಲ್ಲ, ನನಗೆ ಪುರ್ಸೊತ್ತಿರಲಿಲ್ಲ, ನಿನಗೆ ನಾನು ಬರ್ತ್ಡೇ ಸಂದೇಶ ಕಳಿಸ್ಬೇಕಾಗಿತ್ತು, ಚೆನ್ನಾಗಿದೆಯಾ, ದೇವ್ರು ಒಳ್ಳೇದು ಮಾಡಲಿ, ನಿನಗೆ ಹುಟ್ಟಿದ ಶುಭಾಶಯಗಳು. ಎರಡು ಮಾತಾಡೋದ್ರಿಂದ ಒಂದು ನಮ್ಮ ಈ ಸ್ಥಳೀಯ ಕರೆಗಳಿಗೆ ದುಡ್ಡು ಹೋಗುತ್ತೆ. ಈ ರಿಲಯನ್ಸ್ ಆಗಲಿ, ಏರ್ಟೆಲ್, ಸ್ಥಳೀಯ ಕರೆಗೆ ದುಡ್ಡು ಹೋಗುತ್ತೆ. ಎರಡನೇದು ನಾವು ಅವರ ಆತ್ಮೀಯವಾಗಿ ಮಾತಾಡಿಸ್ತೀವಿ. ಅದೇ ನೀವು ವಾಟ್ಸಪ್ಪಲ್ಲಿ ಕಳಿಸೋಂಥ ಸಂದೇಶ ಆದರೆ ಬೇರೆ ದೇಶಕ್ಕೆ ಆ ದುಡ್ಡು ಹೋಗುತ್ತೆ. ಇದು ನಮ್ಮ ಸ್ವದೇಶದಲ್ಲಿ ಭಾಳಷ್ಟು ಅಂಶಗಳನ್ನ ನಾವು ಉಪಯೋಗಿಸ್ಕೋಬೇಕಾಗಿದೆ. ನೀವು ಬೆಳಗ್ಗೆ ಮಾಡೋಂಥ ವಾಟ್ಸಪ್ ಸಂದೇಶ ಆಗಲಿ, ಇದು ಸುಮ್ಮನೆ ಅನಾವಶ್ಯಕ ಇದು. ಈ ಯಾವ್ದಾರು ಹಬ್ಬ ಬಂದ್ಬಿಟ್ರೆ ಒಂದು 50 ಮೆಸೇಜ್ಗಳು, ಒಬ್ಬರು ಕಳಿಸಿದ್ದು ಇನ್ನೊಬ್ರು ಎಂಜಲೋಟ, ಇವ್ನು ಕಳಿಸಿದ್ದು ಇನ್ನೊಬ್ಬರನ್ನ ಕಳಿಸೋದು ಆಗ್ಬಾರ್ದು. ಅದಾಗಬಾರ್ದು. ದೀಪಾವಳಿ ಹಬ್ಬದ ಶುಭಾಶಯಗಳು, ಇವ್ನು ಕಳಿಸಿದ್ದು ಇನ್ನೊಬ್ರನ್ನ ಕಳಿಸೋದು. ಅದ್ರ ಬದಲು ಫೋನ್ ಮಾಡಿ ಮಾತಾಡಿ. 24 ಗಂಟೆಲಿ ಒಂದು 8 ಗಂಟೆ ಕಾಲ ನಾವು ಮಲಗೋದು ಬಿಟ್ಟರೆ, ಇನ್ನು 16 ಗಂಟೆ ಕಾಲದಲ್ಲಿ ಯಾವಾಗಲೂ ಒಂದ್ಸಲ ಫೋನ್ ಮಾಡಿ ಆತ್ಮೀಯರಲ್ಲಿ, ಏನಪ್ಪ, ದೀಪಾವಳಿ ಹಬ್ಬದ ಶುಭಾಶಯಗಳು, ಚೆನ್ನಾಗಿದ್ರೆ, ಎಲ್ಲರೂ ಚೆನ್ನಾಗಿದೆ, 2 ನಿಮಿಷ ಮಾತಾಡಿದ್ರೆ ಆ ಸಂದೇಶದ ಬದಲಿಗೆ ನಿಮ್ಗೆ ಏನು ಕರೆಯೋದು ದುಡ್ಡಿದೆಯಲ್ಲ ನಮಗೆ ಉಳಿಯುತ್ತೆ. ಇದು ಸ್ವಾಭಿಮಾನ ಫಸ್ಟ್. ಆಮೇಲೆ ಬೆಳಗ್ಗೆ ಯಾರಿಗಾರು ಮಾತಾಡ್ಬೇಕಾದ್ರೆ ಹಲೋ ಅನ್ನೋ ಬದಲು ಜೈ ಶ್ರೀರಾಮ, ಹರೇ ರಾಮ, ಹರೇ ಕೃಷ್ಣ ಅಂತ ಹೇಳೋಕೆ ಶುರು ಮಾಡಿದ್ರೆ, ಕೊನೆ ಆಯುಸ್ಸಿದ್ದಾಗ ದೇವ್ರ ಸ್ಮರಣೆ ಮಾಡಿ ನಮ್ಗೆ ಡಿಸ್ಕೌಂಟ್ ಸಿಗುತ್ತೆ ಮೇಲೆ. ಅಲ್ಲಿ ದೀಪಾವಳಿ ಡಿಸ್ಕೌಂಟ್ ಸಿಗುತ್ತೆ ಅಲ್ಲಿ. ಯಮಧರ್ಮರಾಯ ಕೇಳ್ತಾನೆ, ಏನಪ್ಪ ಇವ್ರಿಗೆ 50% ಡಿಸ್ಕೌಂಟ್ ಕೊಡಿ, ಯಾಕಂದ್ರೆ ಪ್ರತಿದಿನದಲ್ಲಿ 10 ಫೋನಲ್ಲಿ ಅವರು ದೇವ್ರ ಹೆಸರು ಹೇಳಿದ್ದಾರೆ, ಹಲೋ ಅನ್ನೋ ಬದಲು ಕೊಡಿ ಅವನಿಗೆ ಡಿಸ್ಕೌಂಟ್ ಅನ್ಬೋದು. ಯಾರಿಗೆ ಗೊತ್ತು ಅಲ್ವಾ? ಈ ಪದ್ಧತಿನ ಅಳವಡಿಸ್ಕೊಡ್ಬೇಕು ನಾವು ಆ ಥರ.
Thanks.